ನಮಸ್ತೆ, ನಾನು ಡಾಕ್ಟರ್ ಸವಿತಾ, ಸ್ತ್ರೀರೋಗ ಹಾಗೂ ಹೆರಿಗೆ ತಜ್ಞೆ, Shri Balmukund Hospital, Parishwad. ಇವತ್ತು ಗರ್ಭಿಣಿಯರಲ್ಲಿ ಸ್ಕ್ಯಾನಿಂಗ್ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂತ ಮಾಡ್ಕೊಂಡೇನಿ. ಹೆಣ್ಣು ಪ್ರೆಗ್ನೆಂಟ್ ಆದಮೇಲೆ ಸ್ಕ್ಯಾನಿಂಗ್ ಯಾವಾಗ ಯಾವಾಗ ಮಾಡಿಸ್ಬೇಕು, ಎದಕ್ಕೆ ಮಾಡಿಸ್ಬೇಕು ಮತ್ತು ಅದ್ರದ್ದು ಏನು ಮಹತ್ವದ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಒಂದು ತಿಂಗಳದ ಮೇಲೆ 10ರಿಂದ 15 ದಿನ ಪಾಳಿ ಬರಲಿಲ್ಲ ಅಂತಂದ್ರೆ, ಒಣ ವಾಕರ್ಕಿ, ಸುಸ್ತಾಯಾಸಾಗೋದು, ವಾಂತಿ ಹಿಂಗೇನಾರು ಇದ್ರೆ ಕಾಲ್ಮಡಿ ತಪಾಸ್ ಅಂತೇಳಿ ಪ್ರೆಗ್ನೆನ್ಸಿ ಕಿಟ್ ಅಂತೇಳಿ ಮಾಡ್ಕೋತಾರೆ. ಅದ್ರೊಳಗೆ ಎರಡು ಗೆರಿ ರಬ್ಬಾಗಿ ಬಂದಿತ್ತು ಅಂತಂದ್ರೆ ನಾವು ಪ್ರೆಗ್ನೆನ್ಸಿ ಅದ ಅಂಥೇಳಿ ಅನ್ಕೋತೀವಿ. ಈ ಪ್ರೆಗ್ನೆನ್ಸಿ ಕಿಟ್ ಒಳಗೆ 1 ರೂಪಾಯಿದಾಗ 90 ಪೈಸೆ ಸರಿ ತೋರಿಸ್ತದೆ. ಆದರೂ 10 ಪೈಸೆ ಕೆಲವೊಂದು ಸತಿ ಕಿಟ್ ಒಳಗೆ ಏನಾರು ಪ್ರಾಬ್ಲಮ್ ಇದ್ರೆ ಅದು ನಿಖರವಾಗಿ ತೋರ್ಸಂಗಿಲ್ಲ, ಸಂಶಯ ಇರ್ತದೆ. ಅದಕ್ಕೆ ಇದು ಖಾತ್ರಿ ಆಗ್ಬೇಕಂತಂದ್ರೆ ನಾವು ಆ ಟೈಮ್ದಾಗ ಸ್ಕ್ಯಾನಿಂಗ್ ಹೇಳ್ತೇವೆ. ಈ ಸ್ಕ್ಯಾನಿಂಗ್ ಮಾಡೋದ್ರಿಂದ ಒಂದು ಗರ್ಭಕೋಶದಾಗ ಬಸರ್ ನಿಂತದ ಅನ್ನೋದು ಗೊತ್ತಾಗ್ತದೆ. ಎರಡನೇದು ನೀರ್ಬಟ್ಲ ಸರಿ ಅದ, ನೀರ್ಬಟ್ಲಕ್ಕೆ ಶಕ್ತಿ ಚಲೋ ಅದ ಅನ್ನೋದು ಗೊತ್ತಾಗ್ತದೆ. ಮೂರನೇದು ಒಂದದನೋ ಎರಡವನೋ ಮೂರವನೋ ಒಳಗೆ ಅನ್ನೋದು ಗೊತ್ತಾಗ್ತದೆ. ಅವಳಿ ಜವಳಿ ಇದ್ರೆ ಅವಾಗ ಗೊತ್ತಾಗ್ತದೆ. ನಾಲ್ಕನೇದು ಮತ್ತು ಪಾಳಿ ಪ್ರಕಾರ ಕೂಸಿನ ಬೆಳವಣಿಗೆ ತಾರೀಕು ಸರಿ ಅದನೋ ಇಲ್ಲೋ ಅನ್ನೋದು ಗೊತ್ತಾಗ್ತದೆ. ಈ ದೀಡ್ ತಿಂಗಳ ಸ್ಕ್ಯಾನಿಂಗಿಂದ ಭಾಳ ಮಹತ್ವಗಳು ಅದ. ಇದರಿಂದ ಡೆಲಿವರಿ ಡೇಟ್ ನಾವು ನಿಖರವಾಗಿ ಕೊಡಲಿಕ್ಕೂ ಬರ್ತದೆ. ಹಾಗಾಗಿ ಇದು ಮೊದಲೇ ದೀಡ್ ತಿಂಗಳ ಸ್ಕ್ಯಾನಿಂಗ್, ಅದಕ್ಕೆ ತನ್ನದೇ ಆದ ಕೆಲವೊಂದು ಮಹತ್ವಗಳವ. ಭಾಳ ಮಂದಿ ಹಳ್ಳಿ ಒಳಗೆ ಏ ತಡಿ ಇನ್ನೂ 3 ತಿಂಗಳಾಗಲಿ, ತಡಿ ಇನ್ನೂ ಖಾತ್ರಿ ಆಗಲಿ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂಥೇಳಿ ಭಾಳ ಮಂದಿ ಅದನ್ನು ಮಾಡ್ಸಂಗಿಲ್ಲ. ಅಷ್ಟ್ರಾಗ ಏನಾಗ್ಬಿಡ್ತದೆ ಅಂತಂದ್ರೆ ಕೆಲವೊಂದು ಸತಿ ಅಬಾರ್ಷನ್ಸ್ ಆಗ್ತಾವೆ. ಅವಾಗ ಇದು ಅಬಾರ್ಷನ್ನು ಬಸರ್ ನಿಂತದಕ್ಕಾಗ್ಯದು ಅಥವಾ ಪಾಳಿ ಲೇಟಾಗಿ ಆಗ್ಯದು ಅನ್ನೋದು ನಿಖರವಾಗಿ ಗೊತ್ತಾಗಂಗಿಲ್ಲ. ಅದಕ್ಕೆ ದಯಮಾಡಿ ಈಗ ದೀಡ್ ತಿಂಗಳ ಸ್ಕ್ಯಾನಿಂಗಿಗೆ ಭಾಳ ಮಹತ್ವ ಬಂದದ. ಮತ್ತು ನಾವು ಸಹಜವಾಗಿ ಸ್ತ್ರೀರೋಗ ತಜ್ಞ ಎಲ್ಲರಿಗೂ ಮಾಡಿಸ್ರಿ ಅಂತ ಹೇಳ್ತೇವೆ. ಇನ್ನು ಎರಡನೇದು 3ರಿಂದ 4ನೇ ತಿಂಗಳದಾಗ ಸ್ಕ್ಯಾನಿಂಗ್ ಅಂತ ಇರ್ತದೆ. ಈ ಸ್ಕ್ಯಾನಿಂಗ್ ಒಳಗೆ ಕೂಸಿಂದು ಅಂಗಾಂಗ ಕೈ ಕಾಲು ಮುಖ ರೂಪಾಗಿರ್ತದೆ. ಸಣ್ಣದಾಗಿದ್ದರೂ ಸ್ಪಷ್ಟಾಗಿ ಕಾಣಿಸ್ತದೆ. ಕೂಸಿಂದು ತಲೆ ಬೆಳೆದಿರ್ತದೆ, ಮೆದುಳು ಬೆಳೆದಿರ್ತದೆ, ಮತ್ತು ಕೂಸಿಂದು ಕೈ ಕಾಲು ಮುಖ ಆಗಿರ್ತಾವ. ಅದಕ್ಕೆ ಈ 11ರಿಂದ 14ನೇ ವಾರ ಸ್ಕ್ಯಾನಿಂಗ್ ಅಂತಂತೇವೆ. ಈ ಸ್ಕ್ಯಾನಿಂಗ್ ಈಗ ಬಹಳ ಮಹತ್ವ ಪಡ್ಕೊಳಿಕತ್ತದ. ಇದ್ರೊಳಗೆ ಎರಡವ, ಒಂದು NT scan ಮತ್ತು NB scan ಅಂತ ಹೇಳಿ. ಇದು ಈಗ ಹೊಸದಾಗಿ ಸ್ಟಾರ್ಟ್ ಆಗ್ಯದ. ಈ ಸ್ಕ್ಯಾನಿಂಗ್ ಮಾಡಿದಾಗ ಇದ್ರದ್ದು ರಿಪೋರ್ಟು ದಯಮಾಡಿ ಅದನ್ನು ಇಲ್ಲೋ ಅಂಥೇಳಿ ನೀವು ಪೇಷಂಟ್ ಆದವರು ಕೇಳ್ಕೊಬೇಕು. NT NB scan ನೆನ್ಪಿಟ್ಕೋರಿ, NT ಮತ್ತು NB scan ಇದ್ರೊಳಗೆ ಇವನ್ನ ನೋಡ್ಬೇಕಂತೇಳಿ ಇರ್ತದೆ. ಇದು ನೋಡೋದ್ರಿಂದ ಮುಂದೆ ಕೂಸಿಗೆ ಬುದ್ಧಿಮಾಂದ್ಯತೆ ಆಗಂಗಿಲ್ಲ ಅಥವಾ ಕೂಸಿಗೆ ಕೆಲವೊಂದು ದೋಷಗಳು ಆಗಂಗಿಲ್ಲ ಅಂಥೇಳಿ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಖರೆ ಅನ್ನೋದು ಇನ್ನೂ ನಡೆದದ, ಆದ್ರೆ ನಾವು ಸಹಜವಾಗಿ ಎಲ್ಲರಿಗೂ ಮಾಡಿಸ್ತೇವೆ. ಇದು 11ರಿಂದ 14ನೇ ವಾರ, ಅಂದ್ರೆ 3ನೇದಿಂದ 4ನೇ ತಿಂಗಳದಾಗ ಮಾಡಿಸೋ ಸ್ಕ್ಯಾನಿಂಗ್. ಇನ್ನು ನೆಕ್ಸ್ಟು 5ನೇ ತಿಂಗಳು ಮುಗಿಬೇಕಾದ್ರೆ ಅಥವಾ 6ನೇ ತಿಂಗಳು ಚಾಲು ಆದಾಗ ಮಾಡಿಸೋ ಸ್ಕ್ಯಾನಿಂಗ್ ಇರ್ತದೆ. ಅದು ಈಗ ಭಾಳ ಫೇಮಸ್ ಆಗಿದೆ, ಅನಾಮಲಿ ಸ್ಕ್ಯಾನಿಂಗ್ ಅಂತೇಳಿ. ಅನಾಮಲಿ ಸ್ಕ್ಯಾನ್ ಅದು ಕೂಸಿಗೆ ಯಾವುದೇ ರೀತಿ ಅಂಗವಿಕಲತೆ ಇಲ್ಲ, ಕೂಸಿಗೆ ದೋಷ ಇಲ್ಲ ಅಂಥೇಳಿ ನೋಡೋ ಸ್ಕ್ಯಾನಿಂಗ್. ಈ ಸ್ಕ್ಯಾನಿಂಗ್ ಸಹಜವಾಗಿ ನಾವು ಸ್ತ್ರೀರೋಗ ತಜ್ಞೆ ಮಾಡಂಗಿಲ್ಲ, ಇದನ್ನು ಅದ್ರೊಳಗನ ಸ್ಪೆಷಲಿಸ್ಟ್ ಅಂತ ಇರ್ತಾರೆ, ಅವ್ರು ಅದನ್ನು ಮಾಡ್ತಾರೆ. ಸಹಜವಾಗಿ ರೇಡಿಯಾಲಜಿಸ್ಟ್ ಮಾಡ್ತಾರೆ. ಮತ್ತು ಈಗ ಹೊಸದಾಗಿ ಫೀಟೋ ಮೆಡಿಸಿನ್ ಸ್ಪೆಷಲಿಸ್ಟ್ ಅಂತ ಬಂದಾರ, ಅವರು ಇದನ್ನು ಮಾಡ್ಲಿಕತ್ತಾರ. ಈ ಅಂಗವಿಕಲ ಅನಾಮಲಿ ಸ್ಕ್ಯಾನಿಂಗ್ ಮಾಡಿಸೋದ್ರಿಂದ ಕೂಸಿಗೆ 90 ಪೈಸೆ ಯಾವುದೇ ರೀತಿ ಅಂಗದೋಷ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಇನ್ನು ನೆಕ್ಸ್ಟ್ ಸ್ಕ್ಯಾನಿಂಗ್ ಬರೋದು 7ನೇ ತಿಂಗಳು ಮುಗಿಬೇಕಾದ್ರೆ. ಇದು ಗ್ರೋತ್ ಸ್ಕ್ಯಾನ್ ಅಂತ ಕರಿತೇವೆ ನಾವು. ಇದ್ರೊಳಗೆ ಭಾಳ ಮಾಹಿತಿ ಅಂತೇನು ಜಾಸ್ತಿ ಗೊತ್ತಾಗಂಗಿಲ್ಲ, ಆದ್ರೆ ಕೂಸಿಂದ ತೂಕ ಎಷ್ಟದ, ಕೂಸಿಂದ ನೀರು ಎಷ್ಟದ, ಮತ್ತು ಬೆಳವಣಿಗೆ ತಾರೀಕು ತಕ್ಕ ಅದನೋ ಇಲ್ಲೋ, ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತವೆ. ಕೆಲವೊಂದು ಕಿಡ್ನಿ ದೋಷ ಅಥವಾ ಕೆಲವೊಂದು ಮೆದುಳೊಳಗೆ ನೀರು ತುಂಬೋ ದೋಷ ಏನಾರ ಇದ್ರೆ ಈ 7ನೇ ತಿಂಗಳು ಮುಗಿಬೇಕಾದ್ರೆ ಗೊತ್ತಾಗ್ತಾವ. ಆದ್ರೆ ಎಲ್ಲಾನು ಗೊತ್ತಾಗ್ತದ ಅಂತೇಳಿ ಏನಿಲ್ಲ. ಇನ್ನು ಲಾಸ್ಟ್ ಇರೋದು 9ನೇ ತಿಂಗಳ ಸ್ಕ್ಯಾನಿಂಗ್. ಈ 9ನೇ ತಿಂಗಳ ಸ್ಕ್ಯಾನಿಂಗ್ದಾಗ ಇದು ಡೆಲಿವರಿ ತಯಾರಿ ಸ್ಕ್ಯಾನಿಂಗ್ ಅಂತಂತೇವೆ. ಇದ್ರೊಳಗೆ ಕೂಸಿನ ತಲೆ ಎಲ್ಲದ, ತೂಕ ಎಷ್ಟದ, ನೀರು ಹೆಂಗದ, ಮತ್ತು ನಾರ್ಮಲ್ ಡೆಲಿವರಿ ಪ್ರಯತ್ನ ಮಾಡ್ಲಿಕ್ಕೆ ಬರ್ತದೋ ಇಲ್ಲೋ, ಈ ಮಾಹಿತಿ ನಾವು ತಗೋತೀವಿ. ಅದಕ್ಕೆ 9ನೇ ತಿಂಗಳ ಸ್ಕ್ಯಾನಿಂಗು ಡೆಲಿವರಿ ತಯಾರಿ ಸ್ಕ್ಯಾನಿಂಗ್ ಸಲುವಾಗಿ ಅಂಥೇಳಿ ನಾವು ಮಾಡ್ತೀವಿ. ಈಗ ಇಷ್ಟೊತ್ತನ ನಾನು ಸ್ಕ್ಯಾನಿಂಗ್ ಬಗ್ಗೆ ಮಾತಾಡಿದೆ, ಆದ್ರೆ ಸ್ಕ್ಯಾನಿಂಗ್ದು ಒಂದು ರೂಲ್ ಅಂತದ, ಅದನ್ನು ದಯಮಾಡಿ ಎಲ್ಲರೂ ಸ್ಪಷ್ಟಾಗಿ ಕ್ಲಿಯರಾಗಿ ತಿಳ್ಕೊಬೇಕು. ಸ್ಕ್ಯಾನಿಂಗ್ ಒಂದು ತಪಾಸಣೆ, ಅದು ಒಂದು ಮಾಹಿತಿ ಕೊಡ್ತದೆ, ಆದ್ರೆ ಅದು ಯಾವತ್ತೂ ದೇವರಲ್ಲ. ಎಲ್ಲರೂ ಭಾಳ ಮಂದಿ ಕೇಳ್ತಾರೆ, ಸ್ಕ್ಯಾನಿಂಗ್ದಾಗ ಎಲ್ಲ ಚಲೋ ಅದ ಇಲ್ರಿ, ಎಲ್ಲ ಚಲೋ ಅದಾನ ಇಲ್ರಿ, ಎಲ್ಲ ಚಲೋ ಅನ್ಲಿಕ್ಕೆ ಅದು ಎಲ್ಲನೂ ತೋರ್ಸಂಗಿಲ್ಲ. 1 ರೂಪಾಯಿದಾಗ 90 ಪೈಸೆ ಭಾಗ ಅಷ್ಟ ಕೂಸ್ ಒಳಗೆ ಸ್ಕ್ಯಾನಿಂಗ್ದಾಗ ಹೆಂಗದ ಅಂತ ಗೊತ್ತಾಗ್ತದೆ. ಉಳ್ಕಿದ 10 ಪೈಸೆ ಭಾಗ ಮಷೀನದೊಳಗೆ ಗೊತ್ತಾಗಂಗಿಲ್ಲ. ಅದೇನಿದ್ರು ಕೂಸ್ ಹೊರಗೆ ಬಂದ್ಮೇಲೆನ ಈ ಜಗತ್ತಿಗೆ ಅದು ಹೆಂಗೆ ಹೊಂದಾಣಿಕೆ ಮಾಡ್ಕೋತದ ನೋಡ್ಕೊಂಡನ ನಾವು ಅದನ್ನು ಕೂಸ್ ಹೆಂಗದ ಅಂತ ಹೇಳಿಕ್ ಬರ್ತದೆ. ಭಾಳ ಮಂದಿ ತಲೆಯಾಗ ಬರ್ತಾರೆ, ಏ ಸ್ಕ್ಯಾನಿಂಗ್ ಎಲ್ಲ ನಾವು ಮಾಡ್ಸೇವ್ರಿ, ನೀವೆಲ್ಲ ಸರಿ ಅದ ಅಂತ ಹೇಳಿದ್ರಿ, ಮತ್ತು ಕೂಸು ಹುಟ್ಟಿದ ಮೇಲೆ ಹಿಂಗೆ ಯಾಕೆ ಆತ್ರಿ ಅಂತೇಳಿ. ಎಷ್ಟೊಂದು ಕೂಸಿಂದ ಮಾಹಿತಿ ನಮ್ಗೆ ಕೂಸು ಹೊರಗೆ ಬಂದ್ಮೇಲೆ ಹೊರಗಿನ ಈ ಜಗತ್ತಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋ ಹೊತ್ನಾಗ ಅದಕ್ಕೆ ಏನಾರ ದೋಷ ಇದ್ರೆ ಗೊತ್ತಾಗ್ತಾವೆ. 90 ಪೈಸೆ ಭಾಗ ಮಷೀನ್ದಾಗ ಗೊತ್ತಾಗ್ತಾವೆ. ಕೂಸಿನ ತಲೆಯಾಗ ಅಕಸ್ಮಾತ್ ನೀರು ತುಂಬಿದ್ರೆ, ಹೊಟ್ಟೆಯೊಳಗೆ ನೀರು ತುಂಬಿದ್ರೆ, ಅಕಸ್ಮಾತ್ ಕೂಸಿಂದ ಕೈಯ ಕಾಲ ಏನಾರ ಊನಿದ್ರೆ, ಬೆನ್ದಾಗ ಏನಾರ ಗಂಟಿದ್ರೆ, ಇಂಥವು ಕೆಲವೊಂದು ದೊಡ್ಡ ದೊಡ್ಡ ಮಷೀನ್ದಾಗ ಗೊತ್ತಾಗ್ತಾವೆ. ಅಗದಿ ಸೂಕ್ಷ್ಮಾತಿ ಸೂಕ್ಷ್ಮಗಳು ಅವೆಲ್ಲ ಗೊತ್ತಾಗಂಗಿಲ್ಲ. ಕಿವಿ ಕೇಳ್ಸಂಗಿಲ್ಲ, ಕಣ್ಣು ಕಾಣಂಗಿಲ್ಲ, ಮಾತಾಡ್ಲಿಕ್ಕೆ ಬರಂಗಿಲ್ಲ, ಇಂಥವೆಲ್ಲ ಎಷ್ಟೊಂದು ಕೆಲವೊಂದು ಸೂಕ್ಷ್ಮದ ಹಾರ್ಟಿಂದು ಇರ್ತಾವೆ, ಅವು ಈ ಮಷೀನ್ದಾಗ ಕಾಣಿಸಂಗಿಲ್ಲ. ಹಾಗಾಗಿ ಇದು ಸ್ಕ್ಯಾನಿಂಗ್ ಮಷೀನ್ ಬರೀ ಒಂದು ನಮ್ಗೆ ಮಾರ್ಗದರ್ಶನ ಕೊಡ್ತದೆ, ಅದು ಎಲ್ಲಾನು ಅನ್ನೋದು ತಪ್ಪು ಕಲ್ಪನೆ. ಹಾಗಾಗಿ ದಯಮಾಡಿ ಯಾರ ಸಮಾಜದಾಗ ಅಥವಾ ನೀವೆಲ್ಲೇ ತೋರಿಸ್ಲಿಕ್ಕೆ ಹೋದಾಗ ಸ್ಕ್ಯಾನಿಂಗ್ ಮಾಡಿಸ್ರಿ ಅಂತಂದಾಗ, ಈ ಸ್ಕ್ಯಾನಿಂಗ್ ನಾವು ಯಾಕೆ ಮಾಡಿಸ್ಬೇಕು, ಇದ್ರದ್ದು ಏನು ಮಹತ್ವದ, ಮತ್ತು ಇದರಿಂದ ಏನು ಗೊತ್ತಾಗ್ತದೆ ಅಂಥೇಳಿ ಒಂದೆರಡು ಪ್ರಶ್ನೆ ಕೇಳ್ರಿ, ತಿಳ್ಕೊರಿ, ಆಮೇಲೆನ ಸ್ಕ್ಯಾನಿಂಗ್ ಮಾಡಿಸ್ರಿ. ಈಗ ಏನಾಗ್ಬಿಟ್ಟದ ಅಂತಂದ್ರೆ, ಸ್ಕ್ಯಾನಿಂಗ್ ಅಂತಂದ್ರೆ ಒಂದು ದೊಡ್ಡ ಫ್ಯಾಷನ್ ಗತಿ ಆಗ್ಬಿಟ್ಟದ. ಹೊಟ್ಟೆ ನೋವು ಸ್ಕ್ಯಾನಿಂಗ್, ಒಂದು ಕುರಿ ಹೇಳ್ತಾವ ಸ್ಕ್ಯಾನಿಂಗ್, ಸುಸ್ತಾಗ್ತದ ಸ್ಕ್ಯಾನಿಂಗ್. ಸ್ಕ್ಯಾನಿಂಗ್ ಅಂತಂದ್ರೆ ಒಂದು ಟೈಮ್ ಪಾಸ್ ಗತಿ ಆಗ್ಬಿಟ್ಟದ. ಪ್ಲೀಸ್ ಅದನ್ನು ಹಂಗೆ ದುರುಪಯೋಗ ಪಡಿಸ್ಬೇಡ್ರಿ. ಅದಕ್ಕೆ ಅಂಥೇಳಿ ಅದರದ ಒಂದು ಮಹತ್ವದ, ಅದನ್ನು ಸರಿತ್ನಾಗಿ ಮಾಡಿಕೊಂಡು ಅದರದ್ದು ಉಪಯೋಗ ತಗೋರಿ. ಧನ್ಯವಾದ.